ಅದೇನಾದದೋ ಏನೋ ಕಾಣಲ್ಲಪ್ಪ. ಈ ಮುಂಡೆ ಬೇರೆಯ ನಿಂತ್ಕೊಳ್ಳೇಬೇಕು ಅಂತ ಹಠ ಮಾಡ್ಕೊಂಡು ನಿಂತ್ಕೊಬಿಟ್ಟವಳೆ. ಏಣ್ಕೆ ಬೇರೆ ನಡೀತಾ ಕುಂತದೆ. ನನಗೆ ಬೇರೆ ಅಲ್ಲಿ ಇರೋಕ್ಕೆ ಮನ್ಸು ಬರ್ನಿಲ್ಲ ಕಣ್ಬಿಕ್ತಮ್ಮ, ಗಾಬರಿ ಆದಂಗೆ ಆಗ್ಬಿಡ್ತು, ಬಂದ್ಬಿಟ್ಟೆ. ಮುಂಡೆ ನಿಂತ್ಕೊಬೇಡ ಕಣೋ ಮುಂಡೆ, ಅವಳು ಮುಂದ್ಗಡೆ ಮಾನ ಮರ್ಯಾದೆ ಓದೋದು ಅಂತ ಅಷ್ಟೊಂದು ಬಡ್ಕೊಂಡೆ ನಾನು. ಅದೇನಾದದೋ ಏನೋ ನನಗೊಂದು ಗೊತ್ತಾಯ್ತಿಲ್ಲ ತಗೆ, ಭಾಳ ಏತ್ನೆ ಆದಂಗೆ ಆಗ್ಬಿಟ್ಟದ ನನಗೆ. ಏನು ಮಾಡಬೇಕೋ ಏನೋ ಕಾಣೆಕತ್ತು ಹೋಗಿ ತಗೆ, ನಿನ್ನ ದಿಗ್ಲ ಆಯ್ತಾ ಕೂತದ ನನಗೆ.
ಅಯ್ಯೋ ಭಗವಂತ ಮಾಡ್ದಂಗೆ ಆಯ್ತು. ಸುಮ್ಕಿರಿ, ಏನಿಲ್ಲ ಕತೆ, ಗೆದ್ದೆ ಗೆಲ್ತಾರೆ ಕಣ, ಗೆಲ್ತಾರೆ ಕಣ, ಸುಮ್ಕಿರಿ. ಏನಾಯ್ತಪ್ಪ?
ಓ ಗೆಲ್ತು ಗೆಲ್ತು ಅಜ್ಜಿ ಗೆಲ್ತು.
ಓಹೋ, ಹೆಂಗೋ ಬುಡಿಯತ್ತಾಗೆ.
ಜೈ ಅಜ್ಜಿಗೆ ಜೈ.
ಬಿಕ್ತಮ್ಮ, ಬೀಗ್ರಿಗೆ ಏತ್ನ್ಯಾಗ ಹೋಗಿತ್ತು, ಹೆಂಗೋ ಬುಡಿ ಒಳ್ಳೇದಾಯ್ತಲ್ಲ. ನಾನು ಹೇಳ್ನಿಲ್ವಾ ಜಯಕ, ನೀನೇ ಗೆಲ್ಲೋದು ಅಂತ ನಾನು ಹೇಳ್ದೆ ತಾನೆ? ನೋಡು ಎದ್ರಕತ್ತಿದಲ್ಲ. ಅಯ್ಯೋ ಏನಾಯ್ತದ ಏನೋ ಅಂತಿದೆ. ಅತ್ತೆ ಅತ್ತೆ ನಿಂತ್ಕೊಳ್ಳಿ, ಒಳಗಡೆ ಬರಬೇಡಿ. ಆರತಿ ಎತ್ತಿರೇ ಆರತಿ ಎತ್ತಿರೇ ಜಯಶಾಲಿಯಾದ ನಮ್ಮ ಜಯ ಮುನ್ಗೆ ಆರತಿಯ ಆರತಿ ಎತ್ತಿರೇ ಆರತಿ ಎತ್ತಿರೇ, ಅಂದುಳ್ಳಿ ಚಂದಾದ ಅಂದುಳ್ಳಿ ಚಂದಾದ ಜಯಕುನ್ಗೆ ನೀವು ಆರತಿ ಎತ್ತಿರೇ. ಸುಮ್ನಿರಿ ಬಿಟ್ಟೆವ, ನನ್ಗಂಧಾರ ಆಯ್ತದೆ. ಹೆಂಗೋ ಬುಡಿ ಬಿಟ್ಟೆಮ್ಮ, ನಿಂತ್ಕೊಂಡಾಗ ನಾನೇ ಅನ್ಕೊಂಡಿದ್ದೆ ಗೆದ್ದರೋ ಇಲ್ವೋ ಅಂತ. ಹೆಂಗೋ ಬುಡಿ, ನಮ್ಗೆ ಎಲ್ಲ ನಿಂತ್ಕೊ ಓಡಾಡಿದ್ಕುವೆ ಒಂದು ಒಳ್ಳೇದಾಯ್ತತೆಗೆ. ಹೆಂಗೋ ಕಣ್ರಪ್ಪ, ಎಲ್ರೂ ಓಡಾಡ್ಕೊಂಡು ಗೆಲ್ಸ್ಕೊಟ್ಬಿಡ್ರಿ. ನನಗೂ ಹೆಂಗದ ಏನೋ ನಿಂತ್ಕೊಳ್ಳ ನಿಂತ್ಕೊಬಿಟ್ಟಿನಿ, ಏನಾದೋ ಕಾಣಲ್ಲಪ್ಪ ಅಂತ ಅಷ್ಟೇ ಒಂದು ಯತ್ನೆಯಾಗ ಹೋಗಿತ್ತು. ಮಾದೇವ ನೀನು ಕೆಲ್ಸಕ್ಕೆ ರಜೆ ಹಾಕೊಂಡು ಬಂದೆ, ಗೋವಿಂದ ನೀನು ಓಡಾಡ್ಕೊಂಡು ನೀನು ಗೆಲ್ಲಿಸ್ತಲ್ಲಪ್ಪ. ಎಲ್ರು ಭಾಳ ಶ್ರಮ ಪಟ್ಟಿದ್ದೀರಿ, ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ರಿಗೂ ಕಣ್ರಪ್ಪ.
ಅಜ್ಜಿ ನೀನು ಗೆದ್ದಿರೋ ದೊಡ್ಡದಲ್ಲ, ಜನಗಳು ಸೇವೆ ಮಾಡಬೇಕು. ಯಾರ ತಾವು ಒಂದು ರೂಪಾಯಿ ದುಡ್ಡು ಇಸ್ಕೊಳ್ದಂಗೆ ನೀನು ಜನಗಳು ಸೇವೆ ಮಾಡ್ಕೊಂಡು ಹೋಗ್ಬೇಕು.
ನಿಜವಾಗ್ಲೂ ನಾನು ಸಹಾಯಕಾಲದಲ್ಲಿ ನಾನು ಗೆಲ್ಸ್ಕೊಟ್ಟವ್ರೆ, ನಾನು ನಿಜವಾಗ್ಲೂ ನಾನು ಎಲ್ಲರ ಸೇವೆನೂ ನಾನು ಮಾಡ್ತೀನಿ ಕಣಪ್ಪ, ಭಗವಂತನ ದಯೆಯಿಂದ.
ಅಜ್ಜಿ ಪಾರ್ಟಿ ಯಾವಾಗ?
ಅಯ್ಯೋ ತಾಡ್ ಮಗನೇ ಸುಧಾರಿಸ್ಕೊತೀನಿ ನಾನು ನಿಜವಾಗ್ಲೂ. ಅವಳು ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಒಂದೊಂದು ಓಟು ಕೊಟ್ಟವಳೆ, ನಾನಂತೂ ಒಂದು ಓಟು ನಂಗೆ ಬಿಡಕ್ಕಿಲ್ಲ ಅನ್ಕೊಂಡಿದ್ದೆ. ಭಾಳ ಸಂತೋಷ ಆಯ್ತು.
ಎರಡು ಸಾವಿರದ ಆರುನೂರು ಓಟಲ್ಲಿ ನಿನಗೆ ಎಷ್ಟು ಆರು ಸಾವಿರದ ನಾನ್ನೂರ ಐವತ್ತು ಓಟೆಲ್ಲ ಬಿದ್ದವೆ, ಅವಳು ಬರೀ ನೂರೈವತ್ತು ಓಟ್ ಬಿದ್ದಿರೋದು.
ಅಯ್ಯೋ ಆ ಪಟ್ಟಿ ಹಾಕಿದಾರಪ್ಪ ಜನಗಳು. ಅಯ್ಯೋ ನಿಜವಾಗ್ಲೂ ಭಾಳ ಖುಷಿಯಾಗೋಯ್ತು ಕಣಪ್ಪ.
ನೋಡ್ ನೋಡ್ ಬಿಕ್ತಮ್ಮ, ಗೆದ್ದುಬಿಟ್ಟೆ ಅಂದ್ಬಿಟ್ಟು ಕಟ್ಕೊಂಡು ಗಂಡನ್ನೇ ಮರ್ತ್ಬಿಟ್ಲು.
ಅಯ್ಯೋ ಅಯ್ಯೋ ಏನು ಮಾಡ್ಬೇಕಾಗಿತ್ತು, ಏನು ಮಾಡ್ಬೇಕಾಗಿತ್ತಪ್ಪ ನಿನ್ನ? ಬಾ ಅಂದ್ರೆ ಎದ್ರಕೊಂಡ್ ಕೂತಿದೆ ಮನೆ ಒಳಗೆ, ಸೋತ್ಬಿಡ್ತಿ ಕಣಮಿ ಸೋತ್ಬಿಡ್ತಿ ಕಣಮಿ ಅನ್ಕೊಂಡು. ಈಗ ನೋಡ್ದೆ ಹೆಂಗೆ ತೋರಿಸ್ದೆ ಅಂತ. ಸುಮ್ಮನೆ ಹೇಳೋದಲ್ಲ ಚೆನ್ನಾಕ, ನಿನ್ನಿಂದನೇ ಕನಕ ನಾನು ಅರ್ಜಿ ಹಾಕಿದ್ದು. ನಿನ್ಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಕಮ್ಮಿನೇ. ನನಗೆ ಗೊತ್ತಿತ್ತು ಕನಕ ನೀನೇ ಗೆದ್ದೆ ಗೆಲ್ತೀಯ ಅನ್ನೋ ಭರವಸೆ ಇರೋದಕ್ಕೆ ನಾನು ನಿನ್ಸಿದ್ದು. ಈಗ ಸರಿಯಾಗಿ ನಿಲ್ವಾ ಬಿಡು, ಹೆಂಗೋ ಒಂದ್ಸತ್ ನಿಂತ್ಕಡೆ ಗೆದ್ದೆ. ಹೆಂಗೋ ಒಳ್ಳೇದಾಗ್ಲಿ ಕನಕ, ದೇವ್ರು ಒಳ್ಳೇದು ಮಾಡ್ಲಿ. ಒಟ್ಟು ಒಳ್ಳೆ ತನಕ ಒಳ್ಳೇದೇ ಆಯ್ತದೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಕನಕ. ಹೆಂಗೋ ಭಗವಂತ ದಯೆಯಿಂದ ನಿಂತ್ಕೊಂಡಿದ್ಕೂ ನಾಚಿಕಿಲ್ದಂಗೆ ಆಯ್ತು ಕಣವ, ಗೆದ್ಬಿಟ್ಟೆ.
ಇದ್ರೆ ಗೆಲ್ಲುವೆ, ನಮ್ಗಂತೂ ಪಾರ್ಟಿ ಆಗ್ನೇಬೇಕು.
ಆಯ್ತು ಸುಮ್ನಿರ್ ಮಗನೇ, ಸುಧಾರಿಸ್ಕೊತೀನಿ ಸುಮ್ನಿರ್ಲ.
ಅವ್ವ, ನಿಜವಾಗ್ಲೂ ನೀನು ನಿಂತ್ಕೊಳ್ತೀನಿ ಅಂದಾಗ ನಮ್ಮ ಅವನಿಗೇನು ಬುದ್ಧಿ ಇಲ್ವಾ ಅಂತ ಅನ್ಕೊಂಡೆ. ಇವಾಗ ಆಗಿದ್ದ ಸಂತೋಷಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಯ್ತವ. ನಮ್ಮಂಥ ಬಡವರು ನಿಂತ್ಕೊಂಡು ಚುನಾವಣೆಯಲ್ಲಿ ಗೆಲ್ಬೋದು, ಜನಗಳು ಸಪೋರ್ಟ್ ಮಾಡಿದ್ರೆ ಅನ್ನೋದನ್ನ ನೀನು ಪ್ರೂವ್ ಮಾಡಿಬಿಟ್ಟೆ. ನಿಜವಾಗ್ಲೂ ಖುಷಿ ಆಗೋಯ್ತು. ಒಂದೊಂದು ಒಟ್ಟಿಗೆ ಮೂವತ್ತು ಸಾವಿರ ಹಂಚಿದ್ದಾರೆ ಕಾಳಮ್ಮ, ಅವ್ರು ಸೋತೋಗಿದ್ದಾರೆ, ಆದ್ರೆ ನೀನು ಗೆದ್ದೆ ಅಲ್ವಾ, ಸುಮ್ ಸುಮ್ ತುಂಬ ಸಂತೋಷ ಆಯಿತು.
ಜಿ ಗೆದ್ಬಿಟ್ರ ಲೋ ಲತೆ ಅವ್ವ, ನಿಮ್ದು ಅಮ್ಮೆ ಬೇಜಾರ್ ಮಾಡ್ಕೊಬಿಡ್ಕಂಡ್ರ ನನಗೆ ನಿಜವಾಗ್ಲೂವೆ. ಓ ಬೀಗರು ಬಂದವ್ರೆ ಬಿಗ್ರೆ, ನನ್ ಬೇಜಾರ್ ನಮಗೆ ಏನು ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಲ್ಲ ನನಗೆ. ಬೇಜಾರ್ ಮಾಡ್ಕೊಬೇಡಿ, ಎಲ್ರೂ ಭಾಳ ಓಡಾಡ್ಕೊಂಡು ನನಗೆ ಗೆಲ್ಸಿದಿರಿ, ನಿಮ್ಗೆ ಎಲ್ರಿಗೂ ಧನ್ಯವಾದಗಳು. ಆಯ್ತು ಸುಮ್ನಿರಿ ಬಿಟ್ಟೆಮ್ಮ, ಆಯ್ತು ಸುಮ್ಕಿರಿ. ಏ ನನಗೂ ಅನುಮಾನ ಇತ್ತು ಕಣ್ ಹೇಳಿ, ಓ ಏನಾದದೋ ಏನೋ ಅವಳು ಆ ಪಾಟಿ ದುಡ್ಡು ಹಂಚವಳೆ, ಇವ್ರು ಗೆದ್ದರೋ ಇಲ್ವೋ ಅನ್ಕೊಂಡು ಅದೇ ಒಂದು ಬೇಜಾರಾಗ್ಬಿಟ್ಟಿತ್ತು ನನಗೆ.
ನನಗಂತೂ ನಂಬಿಕೆನೇ ಐತಿತ್ತಿಲ್ಲ, ಯಾಕಾರು ನಿಂತ್ಕೊಂಡ್ಲು ಅನ್ನಂಗೆ ಆಗೋಗಿತ್ತು.
ಹೆಂಗೋ ಸದ್ಯಕ್ಕೆ ಆ ಪಾಟಿ ಓಟ್ ಹಾಕವ್ರಲ್ಲ, ಅವಳ ತ ದುಡ್ಡು ಇಸ್ಕೊಂಡಿರೋರು ಯಾರು ಹಾಕಿಲ್ಲ ಓಟ್ ಹಂಗಾರೆ.
ಓ ಸುಮ್ಮನೆ ಇಸ್ಕೊಂಡ್ ತಿನ್ಕೊಂಡವ್ರು ಅಷ್ಟೇ ದುಡ್ಡ, ಓಟ ಹಾಕಿಲ್ಲ.
ಸರಿ ಕಂತ ಹಾಕಪ್ಪ, ಸರಿ ಕತೆ, ಹೆಂಗೋ ದೇವ್ರದಿಂದ ಗೆದ್ವರ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ಏನೇ ಅಲ್ಲಿ ಕನಕ ಜಯಕ ಹಿಂಗಂತಾನೆ ಅನ್ಕೋಬೇಡ. ನಿಜಕ್ಕೂ ಜನಗಳ ಕೈಲಿ ಮಾತುಕತೆ ಎಷ್ಟು ಲಕ್ಷಣವಾಗಿ ಆಡ್ತಿದ್ದೋ, ಜನಗಳು ಯಾರು ಕೈ ಕೊಡ್ನಿಲ್ಲ ಕನಕ. ಓಟ್ಗೆ ಮೂವತ್ತು ಮೂವತ್ತು ಸಾವಿರ ಹಂಚವಳಲ್ಲ, ಯಾವ ಎಮ್ ಎಲ್ ಎ ಓಟು ಯಾವ ಸಿ ಎಮ್ ಓಟು ತಾನೆ ಅಷ್ಟು ಕೊಡ್ತಿದ್ರ? ಎಲ್ಲ ನುಣ್ಗೆ ಮಾರ್ಕೊಂಡವಳೆ, ಮನೇನೂ ಇಲ್ಲ, ಬಾಡಿಗೆ ಮನೇಲಿ ಇರೋದು ಕನಕ. ಅಂತ ಹುಚ್ಚಿ ಹಾಕ್ಬೇಕಾಗಿತ್ತು ಅವಳಿಗೆ. ಜನಗಳು ಉಬ್ಬಿಸ್ತಾರೆ ಅಂದ್ಬಿಟ್ಟು ಅವ್ರು ಬಾಬಾ ರೊಟ್ಟೆ ಉಬ್ಬಿಸಿರೋದು. ಹಾಳಾಗ್ಲಿ ಇವಳು ದುಡ್ಡು ಕಾಸಿದಾಗ ಮೆರಿತಿದ್ಲಲ್ಲ, ನೋಡಕ್ ಆಗ್ದನಿಯ. ಅವ್ರು ಉಬ್ಸಿ ಉಬ್ಸಿ ಒಬ್ಬೆಗೆ ತಾಕಿದ್ರು, ಇವಳು ಉಪ್ಕೊಂಡು ಇವತ್ತು ನೆಲ ಕಚ್ಚಿಬಿಡ್ಲಕ್ಕಂದ್ಬಿಡು, ಇನ್ ಮೇಲೆ ಎತ್ಕೊಳಕಿಲ್ಲ. ಹೆಂಗೋ ಹಳಿ ಮನೆ ಕಿಡ್ನಿ ಮಾಡ್ಕೊಂಡಿದ್ಲು, ಅದೋಸಿ ದುಡ್ಡು ಸಿಕ್ಕಿತ್ತು. ಆಮೇಲಿಂದ ಮಾಮೂಲಿ ಇದನ್ನ ಒಡವೆ ಸಿಕ್ಕಿತ್ತಲ್ಲ ಜಮೀನಲ್ಲಿ ಚಿನ್ನ, ಅದ್ರಲ್ಲಿ ಹೊಸಿ ದುಡ್ಡು ಸಿಕ್ಕಿತ್ತು. ಎಲ್ಲನೂ ಮಡಿಕೊಂಡು ಬಡ್ಡಿಗೋ ಬಾನೋಸಕ್ಕೋ ಬಿಟ್ಕೊಂಡು ಬೇಡ ಬ್ಯಾಂಕ್ ಬಿಸಾಕಿರು ನಂದಲ್ಲ ಅನ್ಕೊಂಡು ತಿಂಗ್ಳಿಗೆ ಲಕ್ಷದ ಮೇಲೆ ದುಡ್ಡು ಬರೋದು, ಅಚ್ಚುಕಟ್ಟಾಗಿ ಜೀವನ ಮಾಡ್ಬೋದಾಗಿತ್ತು. ಇವಳು ಎಲೆಕ್ಷನ್ ಎಲೆಕ್ಷನ್ ಅನ್ಕೊಂಡು ನುಣ್ಣಿಗೆ ಕಳ್ಕೊಂಡು ಕನಕ. ಅವು ಬಾವನಟ್ಟರು ಅವರು ಇವರು ತಿಂದಾಕ್ಬಿಟ್ರು, ಅರ್ಧ ಜನಕ್ಕೆ ಹಂಚೋರು ಇನ್ನು ಅರ್ಧ ತಿಂದಾಕಿದ್ರು. ಅದಕ್ಕೆ ಸಲಕ್ಕೆ ಇದಕ್ಕೆ ಸಲಕಿಲ್ಲ ಅಂತ ಎಲ್ಲ ಕಿತ್ಕೊಂಡು ನುಣ್ಣಿಗೆ ಬೋಳ್ಸೋರು ಸರಿಯಾಗಿ. ಸೋಲಿ ಸೋಲಿ ಸುಮ್ಕಿರಿ, ಮನೆ ಹಾಳಿ ಮನೆ ಹಾಳು ಮುಂಡೆ ಮನೆ ಹಾಳು ಮಾಡೋದ್ಲು ಸರಿಯಾಗಿ ಆಯ್ತಕ್ಕ ಸುಮ್ಕಿರಿ. ಸೋಲ್ಬೇಕು ಅಂತವ್ರು ಜನಗಳ ಸುಲಭವಾಗಿ ಗೆಲ್ಸ್ಕೊಟ್ಟಾರ. ಅವಳ ಬುದ್ಧಿಗಳು ನೋಡಿಲ್ವಾ ಏನೋ ಬಿಡಿ, ಅವಳ ಸುದ್ದಿ ಯಾಕೀಗ ಈ ಸಂತೋಷ ಆಗಿರೋ ಸುದ್ದಿ ಟೈಮಲ್ಲಿ ಯಾಕೆ ಚೆನ್ನಕ ಬೇಡ ಬಿಡಕ. ದೊಡ್ಡ ಬಿಗ್ರೆ, ನಿಜವಾಗ್ಲೂ ನೀವು ನನಗೆ ಧೈರ್ಯ ಕೊಡ್ನಿರ ಅಂದಿದ್ರೆ ನಿಜವಾಗ್ಲೂ ನನಗೆ ಒಸಿದಾಯ್ತಿತ್ತಿಲ್ಲ. ಭಾಳ ಧೈರ್ಯ ಕೊಟ್ರಿ ನನಗೆ, ನೀವು ಗೆಲ್ತೀರಿ ಕ ಸುಮ್ಕಿರಿ ಅನ್ಕೊಂಡು. ರಾತ್ರಿ ಬೆಳಗ್ಗೆ ನಿದ್ದೆ ಇಲ್ಲ ಕಣ್ಣ ಬಿಟ್ಟೆಮ್ಮ. ಅಯ್ಯೋ ಬಿಟ್ಟೆಮ್ಮ, ಒಳ್ಳೆ ತನಕ ಒಳ್ಳೇದಾಗದೆ ಬಿಡಿ, ಸತ್ಯಗೆ ಜಯ ಆಗದೆ ಅಷ್ಟೇ, ಇನ್ನೇನು ಹೇಳಕ್ಕಾಗಿಲ್ಲ ನಾವು. ಅವಳು ಮ್ಯಾರಿತಿದ್ಕೆ ಇಟ್ಕಿಂತ ಹೆಚ್ಚಾಗಿ ಏನು ಬೇಕಾಗಿಲ್ಲ. ಈಗ ಅವಳು ಬುದ್ಧಿ ಕಲಿಬೇಕು ಕಣ್ ಬಿಟ್ಟೆಮ್ಮ, ಬುದ್ಧಿ ಕಲಿಬೇಕು ಅವಳು. ಇನ್ನು ದುಡ್ಡು ದುಡ್ಡಿದ್ರೆ ಸಾಕು ಜನಗಳು ನಮ್ಮ ಹಿಂಗುಡ್ಲೆ ಸುತ್ತಾರೆ ಅನ್ನೋದನ್ನ ಅವಳು ಈಗ ಅರ್ಥಕೊಂಡು ಬಾಳ್ಬೇಕು ಅವಳು. ಏನಿದ್ರುವೆ ಇಲ್ಲ ಅಂದ್ರೆ ಯಾವ್ದಕ್ಕೂ ಬರೋಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ಬುಡಿ. ಈಗ ಅವಳು ಸುದ್ದಿ ಯಾಕೆ ಅದೇನು ನೋಡಿ ಮುಂದಕ್ಕೆ. ಭಾಳ ಖುಷಿಯಾಗೋಯ್ತು ಬಿಟ್ಟೆಮ್ಮ. ಅಯ್ಯೋ ನನಗೆ ಅದು ಒಂದು ಕಡೆ ಆತಂಕನೂ ಇತ್ತು, ನೋಡ್ನೇಬೇಕು ಅದೇನಾದ್ರು ಅನ್ಕೊಂಡು ಬಂದ್ಬಿಟ್ಟೆ. ಅವ್ರನ್ನ ಕಳಿಸ್ತೀನಿ, ಹೋಯ್ತೀನಿ ನಾನು.
ಕೆಂಪಿನವೇ ಸುಬ್ಬನು ಕಳಿಸ್ತೀನಿ.
ಮನೇಲಿ ಕುತ್ಕೋಬೇಡಿ ನೋಡಿ, ಯಾರ್ಯಾರು ನಿಮಗೆ ಓಟ ಗೆಲ್ಸ್ತಾರೋ ಅವ್ರಿಗೆ ಉಪಯೋಗ ಮಾಡ್ಕೊಳ್ಳಿ ಬಡ ಜನಗಳಿಗೆ. ಆಮೇಲೆ ಇನ್ನೊಂದು, ಮನೇಲಿ ಕುತ್ಕೋಬೇಡಿ, ಹೋಗು ಆ ಕಡೆಯಿಂದ ಎಲ್ರಿಗೂ ಲೇ ನೀನು ಓಲೆ ಜೊತೆಲಿ ಹೋಗಿ ಅದ್ಕಮ್ಮ, ನೀವು ಹೋಗಿ ಎಲ್ರಿಗೂ ಕೈ ಮುಕ್ಕೊಂಡು ಬನ್ನಿ, ಸಹಾಯ ಮಾಡಿ, ಹಿಂಗೆ ಹೋಟೆಲ್ ಗೆಲ್ಸಿದಿರಿ ಕಣಪ್ಪ, ನಿಮ್ಮ ಋಣ ನಾವು ತೀರಿಸ್ತೀವಿ, ಒಳ್ಳೆ ಉತ್ತಮವಾದ ಕೆಲಸ ಮಾಡ್ತೀವಿ ಅಂತ ಜನಗಳಿಗೆ ಹೇಳ್ಬಿಟ್ಟು ಬನ್ನಿ. ಹೇಳೋ ತಕ್ಕನಾಗುವೆ ನಡಿಕ್ ನಡ್ಕೊಬಿಡಿ ಬಿಟ್ಟೆಮ್ಮ ನೀವು.
ಹೋಯ್ತೀನಿ ಬಿಗ್ರೆ, ಹೋಯ್ತೀನಿ. ಜನಗಳಿಗೆಲ್ಲ ಕಾಲು ಕಟ್ಟಿರುವೆ ನನಗೆ ನಿಜವಾಗ್ಲೂ ಅವ್ರು ಈ ಸತಿ ನಾನು ಗೆಲ್ಸ್ಕೊಟ್ಟಿರೋದೇ ಅವರು ಅದೃಷ್ಟ ಅನ್ಕೋಬೇಕು. ನಾನು ನಾನು ಆಯ್ತು, ನಾನು ಹೋಗಿ ಕಾಲಿಗೆ ಬೀಳ್ತೀನಿ ಅವ್ರಿಗೆ. ನಾವು ಬರ್ತೀವಿ ಅತ್ತಾಗೆ ಬಿಟ್ಟೆಮ್ಮ. ನಡೀರಿ, ಜನಗಳು ಮಾತಾಡ್ಸ್ಕೊಂಡ್ಬಂದ್ಬಿಡೋದು, ಹೋಯ್ತೀವಿ. ನೋಡಿ, ನಮ್ಮ ಅತ್ತೆ ಗೆದ್ದಿರೋ ಸಂತೋಷಕ್ಕೆ ಈಗ ದೊಡ್ಡದಾಗಿ ಪಾರ್ಟಿ ಮಾಡೋಣ, ಎಲ್ರಿಗೂ ಊಟ ಹಾಕ್ಸೋಣ ಅಂತ ಅನ್ಕೊಂಡಿದೀವಿ.
ಓಹೋ, ಯಾ ಎಲ್ರಿಗೂ ಊರು ಜನಕ್ಕೆಲ್ಲವ?
ಹಾಂ ಮಾವ, ಊರ್ ಜನಕ್ಕೆಲ್ಲ ಊಟ ಹಾಕ್ಸೋಣ. ಅವ್ರು ಊಟ ಗೆಲ್ಸಿದಾರೆ ಅಲ್ವಾ?
ಓ, ಏನು ಊರು ಜನಕ್ಕೆಲ್ಲ ಹಾಕಿಸ್ಬೇಕು ಅವ್ರು ಬೇಕು ಕಣವ, ಎರಡು ಮೂರು ಲಕ್ಷ ದುಡ್ಡು ಮೋರಿ ಊಟನೇ ಹಾಕಿಸ್ಬೇಕು ಈಗ.
ಹಾಕ್ಸೋಣ ಬಿಡಿ.
ಏ ಹೇ ಸುಮ್ ಕೂತ್ಕೋ, ಎಲ್ಲಿದೆ ದುಡ್ಡು ಆ ಪಟಿ?
ನೀವೇನಕ್ಕೆ ತಲೆಗೆಡ್ಸ್ಕೊಳ್ತೀರಾ? ನೀವೇನು ತಲೆಗೆಡ್ಸ್ಕೋಬೇಡಿ. ಅತ್ತೆ ಗೆದ್ದಿರೋದಕ್ಕೆ ನಾವೇ ಎಲ್ರಿಗೂ ಊಟ ಹಾಕ್ಸೋಣ. ಹೊಲ್ದತ್ರ ಎಲ್ರಿಗೂ ಪರಿನ್ ಥರ ಮಾಡಿಬಿಟ್ಟು ಎಲ್ರಿಗೂ ಊಟ ಹಾಕ್ಸೋಣ.
ಅಲ್ಲ, ದುಡ್ಡೆಲ್ಲಿ ಮಡಿಕೊಂಡ್ ಕೂತಿದ್ದೀರಾ, ಸುಮ್ ಕೂತ್ಕೊಳ್ರವ. ಅದಕ್ಕೆ ಅಲ್ಲಿ ಬ್ಯಾಂಕಲ್ಲಿ ಹತ್ತು ಲಕ್ಷ ದುಡ್ಡದಲ್ಲ, ಅದು ಕಣ್ಣು ಚುಚ್ಚುತ್ತದೇನೋ.
ಮಾವ, ನೀವು ತಲೆಗೆಡ್ಸ್ಕೋಬೇಡಿ, ನಿಮ್ಮ ಹತ್ರ ಒಂದು ರೂಪಾಯಿ ಕೇಳಲ್ಲ. ಅದೇನು ಖರ್ಚಾಗುತ್ತೋ, ಎರಡು ಅಲ್ದ್ರ ಮೂರು ಲಕ್ಷ ಅಲ್ದ್ರ ಐದು ಲಕ್ಷ ಖರ್ಚಾಗಲಿ, ನಮ್ಮ ಅತ್ತೆ ಗೆದ್ದಿರೋದು ನಾವು ಸೆಲೆಬ್ರೇಷನ್ ಮಾಡಲೇಬೇಕು. ಎಲ್ರಿಗೂ ಭರ್ಜರಿ ಊಟ ಹಾಕ್ಸೋಣ. ಅವ್ವ, ನೀವು ಹೋಗ್ಬೇಡಿ, ಇಲ್ಲೇ ಇರಿ. ಹಾಗೇನೆ ಎಲ್ಲ ನಂಟ್ರುಗಳಿಗೂ ಹೇಳ್ಕೊಂಡು ಹಬ್ಬದ ಥರ ಮಾಡೋಣ. ಓಹೋ, ಇದೇನ್ರವ ಹಿಂಗಂತ ಇದ್ದೀರಿ? ಹಾ, ಅತ್ತೆ ಗೆದ್ದಿರೋದು ನಮ್ಗೆ ಬಹಳ ಖುಷಿಯಾಗಿದೆ, ಅದಕ್ಕೆ ಪಾರ್ಟಿ ಮಾಡೋಣ ಅಂತ. ಆಯ್ತು ಮಾಡ್ರವ, ಮಾಡಿ ಆಯ್ತು. ಆ ಪರ ದಿವಸ ಆಗದೆ ಎಲ್ಲ ಸೇರಿ ಸೇರ್ಕೊಳಮ್ಮ, ಮಾಡಿ ಮತ್ತೆ ಒಳ್ಳೇದಾಲಿ. ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮ ಈ ಸಪೋರ್ಟಿಂದ, ನಿಮ್ಮ ಓಟಿಂದ ಇವತ್ತು ನಾನು ಗೆದ್ದೀನಿ ಅಂತ ನನ್ಗೆ ಭಾಳ ಖುಷಿ ಆಯ್ತದೆ. ನಿಜವಾಗ್ಲೂ ಓಟ್ಗೆ ಅರ್ಜಿ ಹಾಕ್ಬೇಕಾರೆ ಹೆದರಿಕೆ ಆಗೋಗಿತ್ತು ನನಗೆ, ಏನೋ ಎಂತೋ ಅಂತ. ನಿಜವಾಗ್ಲೂ ಬರೀ ಆ ಕಾಳಿಗೆ ಬರೀ ನೂರೈವತ್ತು ಓಟ್ ಬಿದ್ದಾವೆ ನನಗೆ. ಎರಡು ಸಾವಿರದ ಚಿಲ್ಲರೆ ಒಟ್ಟಿಗೆ ಎರಡು ಸಾವಿರದ ಆರುನೂರು ಓಟಲ್ಲಿ ಅವಳಿಗೊಂದು ನೂರೈವತ್ತು ಓಟ್ ಬಿದ್ದಾವೆ ಅಷ್ಟೇ, ಇನ್ನು ಮಿಕ್ಕಿದಾವೆಲ್ಲ ನನಗೆ ಬಿದ್ದಾವೆ. ಇಷ್ಟೊಂದು ಪ್ರೀತಿ ಕೊಟ್ಟಿದ್ದೀರಿ ಅಲ್ಲ, ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಯ್ತದೆ ಕಣ್ರಪ್ಪ, ಭಾಳ ಖುಷಿ ಆಯಿತು. ಇನ್ಮೇಲೆ ನಾನು ಒಳ್ಳೇದಾಗಿರ್ತೀನಿ, ಎಲ್ರಿಗೂ ಜನಸೇವೆ ಮಾಡ್ತೀನಿ ಆಯ್ತಾ? ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಈ ಜಯಕ್ಕನ ಮೇಲೆ, ಈ ಕುಟುಂಬದ ಮೇಲೆ, ನನ್ನ ಮಗಳು ಕುಟುಂಬದ ಮೇಲೆ, ನನ್ನ ಗಂಗೆ ಮಗಳು ಕುಟುಂಬದ ಮೇಲೆ, ಎಲ್ಲರ ಮೇಲೆ ಹಿಂಗೆ ಇರಲಿ ಅಂತ ನಿಮ್ಮಲ್ಲಿ ಬೇಡ್ಕೊತೀನಿ ಕಣ್ರಪ್ಪ. ಹಂಗೆ ಪರ ಮಾಡ್ತೀವಿ, ಬಂದ್ಬಿಡಿ ಅಲ್ಲವೇ. ನನ್ನ ಸೊಸೆಯರದೇನೋ ಪರಗಿರ ಮಾಡ್ತೀವಿ ಅಂತವ್ರೆ, ನೋಡೋದು ಅದೇನು ಮಾಡಾರು ನೋಡ್ತೀವಿ ಇನ್ನೂ. ಹಾಂ ಸರಿ, ಮತ್ತೆ ನಿಮಗೆ ಮತ್ತೆ ಇನ್ನೊಂದ್ಸತಿ ಹೇಳ್ತೀನಿ, ಎಲ್ಲರೂ ನೀವು ಗೆಲ್ಸ್ಕೊಟ್ಟಿದ್ಕೆ ನಿಮಗೆ ನಾನು ನಿಮ್ಮ ಕಾಲು ಮುಟ್ಟಿ ಸಣ್ಣ ಮಾಡ್ಕೊಂಡು ನಿಮಗೆ ಧನ್ಯವಾದ ತಿಳಿಸ್ತೀನಿ ಕಣ್ರಪ್ಪ. ಬರವ್ರ, ನಮಸ್ಕಾರ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ರಪ್ಪ.